Gurupura ಶ್ರೀ ವಜ್ರದೇಹಿ ಮಠದ ವಜ್ರದೇಹಿ ಜಾತ್ರೆಯ ಎರಡನೆಯ ದಿನವಾದ ಗುರುವಾರ ವಿಧಾನ ಪರಿಷತ್ತು ಸದಸ್ಯರಾದ ಡಾಕ್ಟರ್ ತೇಜಸ್ವಿನಿ ಗೌಡ ಅವರ 25 ಲಕ್ಷ ರೂಪಾಯಿ ಅನುದಾನದಲ್ಲಿ ನಿರ್ಮಿಸಲಾದ ಶ್ರೀ ಹನುಮ ಬಾಲ ಸಂರಕ್ಷಣಾ ಕೇಂದ್ರದ ವಿಸ್ತೃತ ಕಟ್ಟಡ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಆಶೀರ್ವಚನ ನೀಡುತ್ತಿದ್ದರು. ವಜ್ರದೇಹಿ ಕ್ಷೇತ್ರದ ಪ್ರತಿಯೊಂದು ಸಮಾಜಮುಖಿ ಕಾರ್ಯದಲ್ಲಿ ಊರ ಪರವೂರ ಭಕ್ತರು ಸಹಕರಿಸುತ್ತಾ ಬಂದಿದ್ದಾರೆ. ಡಾಕ್ಟರ್ ತೇಜಸ್ವಿನಿ ಗೌಡ ಅವರ ಅನುದಾನದಲ್ಲಿ ಕ್ಷೇತ್ರದಲ್ಲಿ ಸಂರಕ್ಷಣಾ ಕೇಂದ್ರ ದ್ವಿತೀಯವಾಗಿ ಮೂಡಿ ಬಂದಿದೆ ಎಂದರು.
ರಾಜಕೀಯ ನಾಯಕರಾಗಿ ಈ ರಾಜ್ಯ ಕಂಡ ಒಬ್ಬ ಅಪರೂಪ ವಿಧಾನ ಪರಿಷತ್ ಸದಸ್ಯರಾಗಿ, ಪತ್ರಕರ್ತೆಯಾಗಿ ಉನ್ನತವಾದಂತಹ ಸ್ಥಾನವನ್ನು ಹೊಂದಿದಂತಹ ಸನ್ಮಾನ್ಯ ಡಾಕ್ಟರ್ ತೇಜಸ್ವಿನಿ ಗೌಡ ಅವರ ವಿಶೇಷ ಸೇವೆ ಮಾಡಿದ್ದಾರೆ. ಅನಾಥ ಮಕ್ಕಳ ಕಟ್ಟಡಕ್ಕೆ ಅವರ ವಿಧಾನ ಪರಿಷತ್ ಸದಸ್ಯ ನಿಧಿಯಿಂದ ಸುಮಾರು 25 ಲಕ್ಷವನ್ನು ಕೊಟ್ಟು ಆ ಕಟ್ಟಡವನ್ನು ಗಟ್ಟಿ ಮಾಡುವಲ್ಲಿ ಸಹಕರಿಸಿದ್ದಾರೆ. ಆಯುರಾರೋಗ್ಯ ಅಭಿವೃದ್ಧಿಯನ್ನಿತ್ತು ಅವರನ್ನು ಮುನ್ನಡೆಸಿ ತೇಜಸ್ವಿನಿ ಗೌಡ ಅವರು ನಮಗೆ ರಾಜಕೀಯ ವ್ಯವಸ್ಥೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಉನ್ನತ ಸ್ಥಾನವನ್ನು ಹೊಂದಿ ಒಂದು ಉತ್ತಮ ನಾಯಕರಾಗಿ ಬೆಳೆಯಲಿ ಅಂತ ಹೇಳಿ.
ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ತೇಜಸ್ವಿನಿ ಗೌಡ ಮಾತನಾಡಿ, ದೇಶದ ಯಾವುದೇ ಮೂಲೆಯಲ್ಲಿ ಹಿಂದೂ ಧರ್ಮಕ್ಕೆ ಚ್ಯುತಿ ಬಂದಾಗ ವಜ್ರದೇಹಿ ಶ್ರೀಗಳು ಧ್ವನಿ ಎತ್ತುತ್ತಾರೆ, ನುಡಿದಂತೆ ನಡೆಯುವ ಯತಿವರ್ಯರಾಗಿದ್ದಾರೆ ಎಂದರು.
ಇವತ್ತು ಒಂದು ದೊಡ್ಡ ಜಾತ್ರೆಯ ಮಹೋತ್ಸವದ ಒಂದು ಹಿನ್ನೆಲೆಯಲ್ಲಿ ನಮ್ಮ ಗುರುಗಳು ಏನು ಸಮಾಜಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಹಿಂದೂ ಧರ್ಮದ ಸಂಸ್ಕೃತಿ, ಧರ್ಮ ಮತ್ತು ಮೌಲ್ಯಗಳು ಹಾಗೆ ಸಮಾಜ ಚೆನ್ನಾಗಿರ್ಬೇಕು ಅಂತ ಸದಾ ಕಾಲ ಅವರು ಪ್ರವಾಸ ಮಾಡ್ತಾ ಒಂದು ಪ್ರದೇಶಕ್ಕೆ ಸೀಮಿತವಾಗದೆ, ಒಂದು ಜಾತಿಗೆ ಸೀಮಿತವಾಗದೆ, ಒಂದು ಉಳ್ಳವರ ಪರವಾಗಿ ಮಾತ್ರ ಸೀಮಿತವಾಗದೆ ನಿಜವಾದ ಒಬ್ಬ ಯತಿವರ್ಯರಾಗಿ, ಯೋಗಿಗಳಾಗಿ ಅವರು ಸುತ್ತಾಡ್ತಾ ಧರ್ಮ ರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ದಾರೆ. ನನಗೆ ಗುರುಗಳ ಹೆಸರು ರಾಜಶೇಖರಾನಂದ ಶ್ರೀಗಳು ಬರ್ತಾರೆ ಅಂತ ಹೇಳಿದ್ರೆ ಅವರು ನುಡಿತಾರೆ. ಯಾಕಂದ್ರೆ ನುಡಿದಂತೆ ನಡೀತಾರೆ. ನುಡಿಯೋದು ಸುಲಭ, ನಡೆಯೋದು ಕಷ್ಟ. ಭಾಷಣ ಮಾಡೋದು ಸುಲಭ, ಪರಿಹಾರ ಹುಡ್ಕೋದು ಕಷ್ಟ. ಅನೇಕ ಸಂಘರ್ಷಗಳಿದೆ, ಸಂಕಷ್ಟ ಇದೆ. ಪರಿಹಾರ ಏನ್ ಬೇಕು ಅಂದಾಗ ಗುರುಗಳ ಮುಂದೆ ಕೂಡ ಪ್ರಶ್ನೆನೇ ನಿಲ್ಲುತ್ತೆ. ಆ ವಿಚಾರದಲ್ಲಿ ಬಂದಾಗ ಜೋಳಿಗೆ ಹಾಕ್ತಾ, ಸಮಾಜದಲ್ಲಿ ಭಿಕ್ಷೆ ಬೇಡ್ತಾ, ಧರ್ಮ ಪ್ರಚಾರದಲ್ಲಿ ತೊಡಗಿದಂತ ನಮ್ಮ ಯತಿವರ್ಯರಾದಂಥ ರಾಜಶೇಖರಾನಂದ ಶ್ರೀಗಳು ಕೊನೆಗೆ ಪರಿಹಾರಕ್ಕೂ ನಿಲ್ಬೇಕಾದಂಥ ಪರಿಸ್ಥಿತಿ.
ಉದ್ಯಮಿ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಅವರನ್ನು ಸ್ವಾಮೀಜಿಯವರು ಸನ್ಮಾನಿಸಿದರು.
ಮಹಾಪೂಜೆಯ ವೇಳೆ ಸಂಸದ ನಳಿನ್ ಕುಮಾರ್ ಕಟೀಲ್ ಆಗಮಿಸಿ ಪ್ರಸಾದ ಸ್ವೀಕರಿಸಿದರು. ಗುರುಪುರ ಜಂಗಮ ಮಠದ ಶ್ರೀಗಳಾದ ರುದ್ರಮುನಿ ಮಹಾಸ್ವಾಮಿಗಳು, ಬ್ಯಾಂಕ್ ಆಫ್ ಬರೋಡದ ಮಹಾಪ್ರಬಂಧಕರಾದ ಮತ್ತು ವಲಯ ಮುಖ್ಯಸ್ಥರಾದ Gayatri R, Hunsur councillor Arun Chavan, BJP ಮುಖಂಡರಾದ ಸವಿತಾ ಚವ್ಹಾಣ್, ಅಶ್ವಥ್, ಉದ್ಯಮಿ ಅಶೋಕ್ ಚೌಟ, ಹಿಂದೂ ಮುಖಂಡರಾದ ಶರಣ್ ಪಂಪ್ವೆಲ್, ಪುರುಷೋತ್ತಮ HK, ಮನೋಹರ ಸುವರ್ಣ, ಭುಜಂಗ ಸುವರ್ಣ, ಉರ್ವಷ್ಟೂರಿನ ಶ್ರೀ ಮಹಾಗಣಪತಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಸುರೇಂದ್ರ ರಾವ್ ಉಪಸ್ಥಿತರಿದ್ದರು.